ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಯಾವ ದಿನ ಯಾವ ಮಗು ಜನನ ಆದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತು ನಿಮಗೆಲ್ಲ ಗೊತ್ತಿದೆ, ಎಲ್ಲರೂ ನಮಗೆ ಯಾವತ್ತು ಜನನ, ಯಾವ ಮಗು ಆ ದಿನ ಹುಟ್ಟಿದರೆ ಏನು, ಸೋಮವಾರ ಹುಟ್ಟಿದರೆ ಏನು, ಮಂಗಳವಾರ ಹುಟ್ಟಿದರೆ ಏನು, ಬುಧವಾರ ಹುಟ್ಟಿದರೆ ಏನು, ಈ ರೀತಿ ಎಲ್ಲ ಲೆಕ್ಕಾಚಾರಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಇವತ್ತು ಅದರ ಬಗ್ಗೆ ನಿಮಗೆ ಒಂದು ಕೂಲಂಕುಷವಾದಂತಹ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮಗೆ ಸೋಮವಾರ ಅಂದರೆ ಶಿವನ ಒಂದು ಕೃಪಾ ಕಟಾಕ್ಷದಿಂದ ಜನಿಸಿದಂಥ ಮಕ್ಕಳು ತುಂಬ ಬುದ್ಧಿವಂತರಾಗಿರುತ್ತಾರೆ, ಧೈರ್ಯಶಾಲಿಗಳು ಕೂಡ ಆಗಿರುತ್ತಾರೆ ಹಾಗೂ ಇವರು ತುಂಬ ಚಾಣಕ್ಯರಾಗಿರುತ್ತಾರೆ. ಆದರೆ ಇವರಿಗೆ ಕೋಪ ಮಾತ್ರ ಇವರ ಒಂದು ಸಣ್ಣ ಒಂದು ನೆಗೆಟಿವ್ ಆಗಿ ಕಾಣಿಸ್ತಕ್ಕಂಥ ಒಂದು ಭಾವನೆ ಅವರಲ್ಲಿ ಕಾಣ್ತಾ ಇರುತ್ತೆ. ಇವರು ವಿಶಾಲವಾದ ಮನಸ್ಸುಳ್ಳವರಾಗಿರುತ್ತಾರೆ ಮತ್ತು ಇವರು ತುಂಬ ನಗುವಿನ ಮುಖವನ್ನು ಉಳ್ಳವರಂತಾಗಿರುತ್ತಾರೆ. ಆದರೆ ಇವರಿಗೆ ಅಗ್ರೆಸಿವ್ನೆಸ್ಸು, ಈ ಶಾರ್ಟ್ ಟೆಂಪರು ಅನ್ನೋದು ಇವರ ಒಂದು ಹುಟ್ಟದ ಜನ್ಮದಿಂದಲೇ ಬಂದು ಬಿಟ್ಟಿರುತ್ತದೆ. ಆದ್ದರಿಂದ ಇವರು ಕೆಲವೊಂದು ಸಾರಿ ಕೆಟ್ಟ ದೂರುಗಳನ್ನು ಪಡೆದುಕೊಳ್ಳುವಂತಹ ಸಂಕಷ್ಟಗಳು ಕೂಡ ಅವರಿಗೆ ಬಂದೊದಗಬಹುದು. ಅದರ ಜೊತೆಗೆ ಇವರು ಬುದ್ಧಿವಂತರು, ವಿದ್ಯಾವಂತರು, ಗುಣವಂತರು, ಶೀಲವಂತರಾಗಿರುವುದರಿಂದ ಇವರು ಸಮಾಜದಲ್ಲಿ ಹೆಚ್ಚು ಅವರು ನೀತಿ, ನ್ಯಾಯ, ಧರ್ಮ ಇವನ್ನೆಲ್ಲ ಪಾಲಿಸಿ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಸಂಪಾದಿಸುವಂತಹ ಒಂದು ಯೋಗವನ್ನು ಕೂಡ ಇವರು ಪಡೆದಿರುತ್ತಾರೆ. ಇವರು ಶಿವನ ರೂಪದ ಹಾಗೆ ಇವರು ಭರತನಾಟ್ಯ ಇರುವುದು ಮತ್ತು ಕಲಾ ಮಾಧ್ಯಮದಲ್ಲೂ ಕೂಡ ಇವರು ಮಿಂಚುವಂತಹ ಯೋಗವನ್ನು ಇವರು ಪಡೆದಿರುತ್ತಾರೆ. ಅದೇ ರೀತಿ ಇವರು ಅತಿ ಹೆಚ್ಚು ಕೋಪವನ್ನು, ತಾಳ್ಮೆಯನ್ನು ಇವರು ಹೊಂದಿದ್ದೇ ಆದರೆ ಇವರ ಜೀವನ ಸುಗಮವಾಗಿರುತ್ತದೆ ಅಂತ ಹೇಳೋದಕ್ಕೆ ನಾನು ಬಯಸುತ್ತೇನೆ. ಎರಡನೆಯದಾಗಿ ನಿಮಗೆ ಮಂಗಳವಾರ, ಮಂಗಳ ಅಂದರೆ ನೀವು ಕೇಳಿದ್ದೀರಾ, ಮೇಷ ರಾಶಿಯಲ್ಲಿ ಮಂಗಳ ಅಧಿಪತಿಯಾಗಿರುತ್ತಾನಲ್ಲ, ಹಾಗಾಗಿ ಮಂಗಳ ಇವರಿಗೆ ಅಧಿಪತಿಯಾಗಿರುವುದರಿಂದ ಇವರಿಗೆ ಸಿಟ್ಟು, ಕೋಪ ಮತ್ತು ಇವೆಲ್ಲ ಜಾಸ್ತಿ ಇರುತ್ತದೆ ಇವರಿಗೆ. ಇವರಿಗೆ ಯಶಸ್ಸು ಇದ್ದರೂ ಕೂಡ ಇವರು ಟೀಮ್ ಲೀಡರ್ಶಿಪ್ಪು ಕ್ವಾಲಿಟೀಸ್ ಎಲ್ಲ ಬೆಳೆಸ್ಕೊಂಡಿರ್ತಾರೆ ಹಾಗೂ ಇವರು ಮಾಸ್ ಲೀಡರ್ ಆಗು ಕೂಡ ಕಾಣಿಸಿಕೊಳ್ತಾರೆ. ಇವರು ಯಾವಾಗಲೂ ಇನ್ನೊಬ್ಬರ ಮಾತನ್ನು ಕೇಳದೇ ಇರತಕ್ಕಂಥದ್ದು ಒಂದು ಕೆಟ್ಟ ಗುಣ ಆಗಿ ಕಾಣಿಸುತ್ತದೆ. ಇವರು ಬೇರೆಯವರ ಮಾತನ್ನು ಕೇಳಿದರೆ ಇವರು ತುಂಬ ಯಶಸ್ವಿಯಾಗಿ ಜೀವನವನ್ನು ನಡೆಸುತ್ತಾರೆ. ಈಗ ಮಂಗಳ ಇದ್ದ ಕಾರಣ ಇವರು ಕೆಂಪು, ಕೆಂಪು ಅಂದರೆ ಇವರು ಅಗ್ನಿಯನ್ನು ಅತಿ ಹೆಚ್ಚು ವ್ಯವಹಾರವನ್ನು ಮಾಡುವುದರಿಂದ ಇವರಿಗೆ ಜಾಸ್ತಿ ಇವರ ಜೀವನದಲ್ಲಿ ಯಶಸ್ಸನ್ನು ಕೂಡ ಇವರು ಕಾಣ್ತಾ ಹೋಗ್ತಾರೆ. ಇವರಿಗೆ ತುಂಬ ಅದೃಷ್ಟದ ಅಲೆಗಳು ಕೂಡ ಇವರಿಗೆ 45ರ ನಂತರ ಕಂಡು ಬರುತ್ತದೆ. ಅಲ್ಲಿವರೆಗೂ ಇವರಿಗೆ 22ರಲ್ಲಿ ಸ್ವಲ್ಪ ಕಷ್ಟಗಳು ಕಂಡು ಬರುತ್ತೆ. 20ರಿಂದ 22 ಈ ವರ್ಷದಲ್ಲಿ ಸ್ವಲ್ಪ ಕಷ್ಟದಲ್ಲಿದ್ದರೆ 30 ಮತ್ತು 40ರ ವಯಸ್ಸಿನಲ್ಲಿ ಇವರು ಯಶಸ್ಸನ್ನು ಕೂಡ ಕಾಣ್ತಾರೆ. ಆದರೆ ಇವರಿಗೆ ತಾಳ್ಮೆ ಎನ್ನುವುದು ಬಹುಮುಖ್ಯವಾಗಿ ನಮಗೆ ಇಲ್ಲಿ ಗೋಚರಿಸುತ್ತದೆ. ಮೂರನೆಯದಾಗಿ ನಾವು ಬುಧ. ಬುಧ ಅಂದರೆ ಮರ್ಕ್ಯುರಿ ಎಂದು ಕರೆಯುತ್ತೇವೆ. ಬುಧನ ಅಧಿಪತ್ಯದಲ್ಲಿ ಅತಿ ಬುದ್ಧಿವಂತರು, ಇವರು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವಂಥ ಛಲವುಳ್ಳವರು, ಯಾರೊಂದಿಗೂ ದ್ವೇಷವನ್ನು ಬಯಸದೇ ಇರುವವರು, ದ್ವೇಷ ಪಟ್ಟರೂ ಅವರನ್ನು ಇವರೇ ಹೋಗಿ ಅವರನ್ನು ಸಂಭಾಳಿಸಿ ಆ ಕೋಪವನ್ನು ಕೂಡ ತಣ್ಣಗೆ ಮಾಡುವಂಥ ಏಕೈಕ ಗುಣ ಇರುವ ವ್ಯಕ್ತಿ ಎಂದರೆ ಈ ಬುಧನ ಒಂದು ಅಡಿಪತ್ಯದಲ್ಲಿ ಜನಿಸಿದವರು. ಅಂದರೆ ಬುಧವಾರ ಜನಿಸಿದವರು ತುಂಬ ಬುದ್ಧಿವಂತರು, ಮತ್ತು ಇವರು ಧೈರ್ಯಶಾಲಿಗಳು, ಅದರ ಜೊತೆಗೆ ವಿದ್ಯಾವಂತರು. ಬುಧ ಅಂದ್ರೆ ಬುದ್ಧಿವಂತರು, ಅತಿ ಬುದ್ಧಿವಂತಿಕೆ, ಜಾಣ್ಮೆಯಿಂದ ಎಲ್ಲವನ್ನು ಗೆಲ್ಲುವಂಥ ಶಕ್ತಿ ಇವರಿಗಿರುತ್ತದೆ. ಇವರು ಯಾರೊಂದಿಗೂ ದ್ವೇಷವನ್ನು ಬಯಸುವುದಿಲ್ಲ, ಜಗಳವನ್ನು ಆಡುವುದಿಲ್ಲ. ಇವರು ತಮ್ಮ ಬುದ್ಧಿಶಕ್ತಿಯಿಂದಲೇ ಎಲ್ಲರನ್ನೂ ಗೆಲ್ಲುತ್ತಾರೆ. ಇವರಿಗೆ ಆ ಚಾಣಕ್ಯನ ಶಕ್ತಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಹಾಗೂ ಇವರು ಎಲ್ಲ ಕ್ಷೇತ್ರದಲ್ಲೂ ಇವರು ಗಮನಾರ್ಹವಾಗಿ ಹೆಸರನ್ನು ಸಂಪಾದನೆ ಮಾಡುತ್ತಾರೆ. ಇವರಿಗೆ ಅದೃಷ್ಟ ಅನ್ನೋದು ಇವರಿಗೆ 16ನೇ ವಯಸ್ಸಿನಲ್ಲೇ ಸ್ಟಾರ್ಟ್ ಆಗುತ್ತದೆ. ಅವರಿಗೆ 16ರಿಂದ ಇವರಿಗೆ 16, 32 ಹಾಗೂ 48ನೇ ವಯಸ್ಸಿನಲ್ಲಿ ಇವರಿಗೆ ಅತಿ ಹೆಚ್ಚು ಆದಾಯಗಳನ್ನು ತಂದುಕೊಡುವಂಥ ಯೋಗ ಫಲಗಳು ಕೂಡ ಇವರಿಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ಬುಧವಾರ ಜನಿಸಿರುವುದು ಅತಿ ಬುದ್ಧಿವಂತರು ಅನ್ನುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ ಅನ್ನೋದನ್ನ ಹೇಳಬಹುದು. ಈಗ ನಾಲ್ಕನೆಯಾಗಿ ಗುರುವಾರ. ಗುರುವಾರ ಅಂದರೆ ನಿಮಗೆ ತಿಳಿಯುವುದು ಗುರುವಿನ ವಾರ. ಗುರು ಅಂದರೆ ಯಾರು? ನಾವು ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿ ಕರಿತೀವಿ. ಗುರುವಾರಕ್ಕೆ ಅಷ್ಟೊಂದು ಪಾವಿತ್ರತೆ ಇದೆ, ಅಷ್ಟೊಂದು ಧೈರ್ಯ ಇದೆ. ಆ ಹೆಸರಿನಲ್ಲೇ ಒಂದು ಸ್ಥೈರ್ಯ, ಧೈರ್ಯ, ಶೌರ್ಯ, ವಿದ್ಯೆ, ಬುದ್ಧಿ, ಶ್ರದ್ಧೆ ಎಲ್ಲ ಇರುವುದರಿಂದ ಇವರು ಬುದ್ಧಿವಂತರು ಕೂಡ ಹೌದು, ಅದರ ಜೊತೆಗೆ ಸ್ವಲ್ಪ ಕೋಪಿಷ್ಟರೂ ಹೌದು. ಗುರುವಾರ ಹುಟ್ಟಿದವರು ಯಾಕೆ ಅವರು ಬುದ್ಧಿವಂತರು ಅಂದರೆ ಇವರು ಗುರುವಿನ ಅಧಿಪತ್ಯದಲ್ಲಿ ಜನನವಾಗಿರ್ತಾರೆ. ಇವರು ಸೌಮ್ಯ ಸ್ವಭಾವದವರಾಗಿರ್ತಾರೆ. ಸೌಮ್ಯದ ಜೊತೆಗೆ ಇವರು ಎಲ್ಲರನ್ನು ಆಕರ್ಷಿಸುವ ಗುಣವನ್ನು ಹೊಂದಿರುತ್ತಾರೆ. ಯಾರೇ ಬಂದರೂ ಅವರು ಫ್ರೆಂಡ್ಶಿಪ್ ಮಾಡಬೇಕು ಅಂತ ಇಷ್ಟ. ಇವರು ಫ್ರೆಂಡ್ಸಿಂದಲೇ ಇವರು ಜೀವನ ನಡೆಸ್ಬಿಡ್ತಾರೆ. ಎಲ್ಲಿಗೆ ಹೋದರೂ ಇವರಿಗೆ ಗೌರವಗಳನ್ನ ಸಿಗುತ್ತೆ. ಗುರುವಾರ ಹುಟ್ಟಿದವರಿಗೆ ಗೌರವಗಳು ಜಾಸ್ತಿ ಸಿಗುತ್ತದೆ. ಅದೇ ರೀತಿ ಇವರು ಯಾವುದೇ ಒಂದು ಇವರು ಒಂದು ಕಂಪನಿಯನ್ನು ಇವರೇ ಒಂದು ಹುಟ್ಟಾಕುವಂತಹ ಒಂದು ಯಾವುದಾದ್ರೂ ಒಂದು ಉನ್ನತ ಸ್ಥಾನಮಾನಗಳಿಗೆ ಹೋಗುವಂತಹ ಇವರು MLA ಇರ್ಬೋದು, MP ಇರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಬೋದು, ಅಥವಾ SI ಅಥವಾ ದೊಡ್ಡ ದೊಡ್ಡ ಉನ್ನತ ಸ್ಥಾನಮಾನಗಳಿಗೆ ಹೋಗ್ತಕ್ಕಂಥ ಯೋಗ ಫಲಗಳನ್ನು ಗುರುವಾರ ಜನಿಸಿದವರು ಆದಷ್ಟು ಜಾಸ್ತಿ ಹೊಂದಿರುತ್ತಾರೆ. ಇವರಿಗೆ ಒಂದು 20ನೇ ಅಥವಾ 18ರಿಂದ 20 ವರ್ಷ ಸ್ವಲ್ಪ ಕಷ್ಟ ಕಂಡರು ಆನಂತರ ಜೀವನ ತುಂಬ ಅಚ್ಚುಕಟ್ಟಾಗಿ ಮತ್ತು ಸುಗಮವಾಗಿ ನಡೆಸಿಕೊಂಡು ಹೋಗುವಂತಹ, ಮತ್ತು ಇವರು ಹೆಚ್ಚು ಫ್ಯಾಮಿಲಿಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಫ್ಯಾಮಿಲಿ ಜೊತೆಗೆ ಹೆಚ್ಚು ಹೊಂದಿಕೊಂಡು ಹೋಗುವಂತಹ ಯೋಗ ಫಲಗಳನ್ನು ಕೂಡ ಇವರು ಪಡೆದಿರುತ್ತಾರೆ. ಹಾಗೆ ಶುಕ್ರವಾರ ಅಂದರೆ ನಿಮಗೆ ಗೊತ್ತಿದೆ, ಇವರು ಗುರು ಅಂದರೆ ಗುರುಗಳಿಗೆ ಒಂದು ಅಧಿಪತ್ಯನಾಗಿ ಗುರು ಕಾಣಿಸ್ಕೊಂಡ್ರೆ, ಇಲ್ಲಿ ಶುಕ್ರ ಅಂದರೆ ಇವನು ದೈತ್ಯರಿಗೆ ಅಧಿಪತಿ. ದೈತ್ಯರು ಅಂದರೆ ಯಾರು? ರಾಕ್ಷಸರು, ಅತಿ ಆಸೆ, ದುರ್ಬುದ್ಧಿ, ಅತಿಯಾದ ಆಸೆಗಳನ್ನು ಹೊಂದಿರ್ತಾರೆ, ಗ್ರೀಡಿನೆಸ್ ಅನ್ನೋದು ಇರುತ್ತದೆ. ಇವರು ಅಲಂಕಾರ ಪ್ರಿಯರು, ಐಷಾರಾಮಿ ಜೀವನವನ್ನು ಮಾಡ್ತಕ್ಕಂಥವ್ರು, ಮತ್ತು ಇವರು ಎಲ್ಲವನ್ನು ಬೇಕು ಅನ್ನುವ ಭಾವನೆಗಳನ್ನು ಹೊಂದಿರತಕ್ಕಂಥವ್ರು. ಇವರು ಶುಕ್ರ ವಾರ ಹುಟ್ಟಿರೋದ್ರಿಂದ ಲಕ್ಷ್ಮಿ ಅಧಿಪತ್ಯದಲ್ಲಿ ಹುಟ್ಟಿರ್ತಾರೆ. ಹಾಗಾಗಿ ಇವರಿಗೆ ದುಡ್ಡು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ದುಡ್ಡಿಗೇನು ಕೊರತೆ ಇರಲ್ಲ. ಆದರೆ ಸಿಂಪಲ್ ಆಗಿರ್ತಾರೆ. ಇವರು ಎಷ್ಟೇ ದುಡ್ಡಿದ್ದರೂ ಸಿಂಪಲ್ ಆಗಿರ್ತಾರೆ. ಚಂಚಲ ಬುದ್ಧಿ ಉಳ್ಳವರು. ಈಗಿದ್ದ ಮನಸ್ಸಿನ ಗಂಟೆಗೆ ಇರುವುದಿಲ್ಲ ಇವರಿಗೆ. ಇವರು ಎಲ್ಲವನ್ನು ನಾನು ಪಡಿಬೇಕು ಅನ್ನುವ ದುರಾಸೆ ಕೂಡ ಇವರಲ್ಲಿರುತ್ತದೆ. ಎಲ್ಲವನ್ನೂ ಗಳಿಸುತ್ತಾರೆ. ಇವರು ಸ್ನೇಹಿತರನ್ನು ಪಡೆಯುತ್ತಾರೆ ಮತ್ತೆ ಕಳ್ಕೋತಾರೆ. ಎಲ್ಲವನ್ನು ಸಾಧನಾಶೀಲ ವ್ಯಕ್ತಿಗಳಾಗಿದ್ದರೂ ಕೂಡ ಇವರಿಗೆ ಮನೆ ಕಟ್ಟ ಯೋಗ ಇರ್ಬೋದು, ಮದುವೆ ಯೋಗ ಇರ್ಬೋದು, ಮತ್ತೆ ಜಮೀನನ್ನು ಕೊಳ್ಳುವ ಯೋಗ ಎಲ್ಲ ಇದ್ದರೂ ಕೂಡ ಇವರಿಗೆ ಏನು ಹೇಳ್ತೀವಿ ಅಂದರೆ ಎಲ್ಲವನ್ನು ಕಳೆದುಕೊಳ್ಳುವಂತಹ ಯೋಗಗಳನ್ನು ಇವರು ಜಾಸ್ತಿ ಹೊಂದಿರುತ್ತಾರೆ. ಶುಕ್ರವಾರ ಲಕ್ಷ್ಮಿ ಇದ್ದರೂ ಕೂಡ ಇವರು ಇವರ ಒಂದು ಆಡಂಬರ ಜೀವನಕ್ಕಾಗಿ ಇವರು ಅತಿ ಹೆಚ್ಚು ದುಂದು ವೆಚ್ಚವನ್ನು ಮಾಡ್ತಾರೆ. ಮತ್ತು ಎಂಜಾಯ್ಮೆಂಟನ್ನು ಇವರು ಜಾಸ್ತಿ ಇಷ್ಟಪಡುವುದರಿಂದ ಶುಕ್ರನ ದಶೆಯಲ್ಲಿ ಹುಟ್ಟಿದವರು ಕೂಡ ಅತಿ ಬುದ್ಧಿವಂತರು ಕೂಡ, ಮತ್ತು ಕಲಾವಿದರು, ಮತ್ತು ನ್ಯಾಯಾಧೀಶರಾಗಿ ಕೂಡ ಇವರು ಅತಿ ಹೆಚ್ಚು ಕೆಲಸಗಳನ್ನು ಮಾಡುತ್ತಾರೆ. ಆ ನಂತರ ಶನಿವಾರ. ಶನಿವಾರ ಅಂದರೆ ನೋಡಿ, ನಿಮಗೆ ಶನಿವಾರ ದಿನ ಹುಟ್ಟಿದವರು 12 ಮತ್ತು 24, 30, 40ನೇ ವರ್ಷದಲ್ಲಿ ಇವರು ಅತಿ ಹೆಚ್ಚು ಕಷ್ಟಗಳನ್ನು ಅನುಭವಿಸ್ತಾರೆ. ಇವರು ಇದ್ದ ಸ್ಥಳದಲ್ಲಿ ಹೆಚ್ಚು ಯಶಸ್ಸನ್ನು ಕಾಣುವುದೇ ಇಲ್ಲ. ಇವರು ಹೊರಗಡೆ ಹೋದರೆ ಹೆಚ್ಚು ಯಶಸ್ಸನ್ನು ಕಾಣ್ತಾರೆ, ಇದ್ದ ಜಾಗದಲ್ಲಿ ಕಾಣೋಲ್ಲ. ಮತ್ತು ಇವರು ಕುಟುಂಬದಿಂದನೂ ಕೂಡ ಅವರಿಗೆ ತುಂಬ ನೋವುಗಳು, ಕಷ್ಟಗಳನ್ನ ಅನುಭವಿಸ್ತಾರೆ. ಮತ್ತು ಹೊರಗಡೆಯಿಂದನೂ ಕೂಡ ಇವರು ಕಷ್ಟಗಳನ್ನ ಅನುಭವಿಸ್ತಾರೆ. ಶನಿವಾರ ಒಂದು ಥರ ಅವರಿಗೆ ಶನಿ ಅಂತಲೇ ಹೇಳಬಹುದು. ಅವರಿಗೆ ಅಷ್ಟೊಂದು ಯಶಸ್ಸು ಅನ್ನೋದು ಈ ಶನಿವಾರ ಹುಟ್ಟಿದವರಿಗೆ ಇರೋದಿಲ್ಲ. ಅವರು ಅವರ ಒಂದು ಜಾಣ್ಮೆ, ಬುದ್ಧಿ ಎಲ್ಲ ಇದ್ದರೂ ಕೂಡ ಎಲ್ಲ ಅಲ್ಪವಾಗಿ ಅವರಿಗೆ ಕಾಡ್ತಾ ಇರುತ್ತೆ. ಎಲ್ಲ ಇದ್ರೂ ಏನೂ ಇಲ್ಲದ ಥರ ಜೀವನವನ್ನು ನಡೆಸ್ತಕ್ಕಂಥವ್ರು ಈ ಶನಿವಾರದಿಂದ ಹುಟ್ಟಿದ ಜನ ಹಾಗೂ ಯಾರ್ಯಾರು ಹುಡ್ತಾರೋ ಶನಿವಾರ ಅವರೆಲ್ಲ ಇದೇ ರೀತಿ ಇರುತ್ತಾರೆ. ಹಾಗೆ ಭಾನುವಾರ, ಭಾನುವಾರ ಅಂದರೆ ರವಿ, ರವಿ ಅಧಿಪತಿ. ಅಲ್ಲಿ ಸಿಂಹ, ರವಿಗೆ ಯಾರು ಅಧಿಪತಿ? ಸಿಂಹ. ಅವರಿಗೆ ಫ್ರೀಡಮ್ ಇರಬೇಕು. ಅವರಿಗೆ ಫ್ರೀಡಮ್ ಅಂದ್ರೇನು? ಅವರು ಫ್ರೀ ಆಗಿರ್ತಾರೆ, ಯಾರ ಮಾತನ್ನು ಕೇಳುವುದಿಲ್ಲ. ಈ ಭಾನುವಾರ ಹುಟ್ಟಿದವರು ಅವ್ರದ್ದೇ ಫೈನಲ್, ಅವ್ರು ಹೇಳಿದ್ದೇ ಫೈನಲ್ಲು, ಅವ್ರು ಹೇಳ್ದಂಗೆ ನಡ್ಕೋಬೇಕು. ಇಲ್ಲ ಅಂದ್ರೆ ಅವ್ರು ಯಾರ ಮಾತು ಕೇಳಲ್ಲ, ಯಾರ ಅಂಡರಲ್ಲೂ ಕೆಲಸ ಮಾಡಲ್ಲ. ಇವರೆಲ್ಲ ಫ್ರೀಡಮ್ ಫೈಟರ್ಸ್. ಈಗ ರವಿ ಅಂದ್ರೆ ಏನು? ಯಾರ ಒಂದು ಅಂಡರಲ್ಲೂ ಇರಲ್ಲ ಅವನು, ಅವನದೇ ಆದ ರೀತಿ ನೀತಿಗಳು ಇರುತ್ತದೆ. ಹಾಗೆ ಇವರು ಕೂಡ ರವಿವಾರ ಹುಟ್ಟಿದವರು. ಇವರು ಏನಂತ ಹೇಳ್ಬೋದು ನಾವು ಇವರಿಗೆ ಅಂದರೆ, ಇವರು ರವಿಯ ಒಂದು ವರಪುತ್ರರಾಗಿ ಹುಟ್ಟಿರ್ತಾರೆ. ಇವರು ಹೆಚ್ಚು ಗೌರ್ಮೆಂಟ್ ಜಾಬನ್ನು ತೆಗೆದುಕೊಳ್ಳುವವರಲ್ಲಿ ಈ ಭಾನುವಾರ ಹುಟ್ಟಿದವರು ಅತಿ ಹೆಚ್ಚು ತಗೋತಾರೆ ಅಂತ ಹೇಳಬಹುದು. ಭಾನುವಾರ ಹುಟ್ಟಿದವರು ಸರ್ಕಾರಿ ನೌಕರಿ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಹಣಗಳನ್ನು ಇವರು ಈಸಿಯಾಗಿ ಇವರು ತೆಗೆದುಕೊಳ್ಳುವಂಥ ಯೋಗ ಫಲಗಳನ್ನು ಇವರು ಪಡೆದಿರ್ತಾರೆ. ಅದರ ಜೊತೆಗೆ ಇವರು ಇನ್ನೊಬ್ಬರ ಮಾತುಗಳನ್ನು ಇವರು ಕೇಳೋದಿಲ್ಲ, ಅವರದೇ ಆದಂಥ ಒಂದು ಶೈಲಿಯಲ್ಲಿ ಇವರು ಜೀವನವನ್ನು ನಡೆಸ್ತಾರೆ. ಹಾಗೂ ಇವರಿಗೆ ಅತಿ ಹೆಚ್ಚು ನೀವು ಸೂರ್ಯ ನಮಸ್ಕಾರಗಳನ್ನು ಮಾಡಿಕೊಂಡು ಬರುವುದರಿಂದ ಕೂಡ ನೀವು ಈ ಸೂರ್ಯನ ಒಂದು ವರಪುತ್ರರಾಗಿ ಇವರು ಕಾಣಿಸ್ಕೋತಾರೆ. ಇವರು ಅತಿ ಹೆಚ್ಚು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಯಶಸ್ಸನ್ನು ಕೂಡ ಅವರು ಗಳಿಸ್ಕೋತಾರೆ. ಅದ್ರ ಜೊತೆಗೆ ಇವರು ಒಳ್ಳೆ ಒಳ್ಳೆ ಉನ್ನತ ಸ್ಥಾನಮಾನಗಳನ್ನೇ ಜಾಸ್ತಿ ಇವರು ಅವಲಂಬಿಸಿರ್ತಾರೆ. ಇವರು ಯಾವುದೋ ಒಂದು P1 ಅಟೆಂಡ್ರು, ಈ ಸೆಕೆಂಡ್ ಡಿವಿಷನ್ ಇದಕ್ಕೆಲ್ಲ ಹೋಗೋದೇ ಇಲ್ಲ. ಇವರೆಲ್ಲ ಏನು KAS, IAS, IPS, doctor, engineer ಈ ಲೆವೆಲ್ಗೆ ಹೋಗುವಂಥವ್ರು ಹಾಗೂ ಬುದ್ಧಿವಂತರು ಕೂಡ ಇವರು ಆಗಿರ್ತಾರೆ. ಹಾಗಾಗಿ ಈ ದಿನಗಳಲ್ಲಿ ಯಾವ್ಯಾವ ದಿನ ಹುಟ್ಟಿದವರು ಯಾವ್ಯಾವ ಯೋಗ ಫಲಗಳನ್ನ.